Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಪ್ರೀತಿಯು ಸಿಕ್ಕಾಗ. ಅಣ್ಣ, ನಾನು ಕಾಲೇಜ್ಗೆ ಹೋಗಿ ಬರುತ್ತೀನಿ ಎಂದ ಮನೋಜ್. ಬಂದ ಮಯಾಂಕ್ ಬಂದು ತಮ್ಮನ ಕಿವಿ ಹಿಂಡಿ, ಏನೋ ಈಚೆಗೆ ಕಾಲೇಜಿಗೆ ಮದುಮಗನಂತೆ ಹೋಗುವ ಕಾರಣ ಏನೋ ನನಗೂ ಸ್ವಲ್ಪ ತಿಳಿಸು, ಏನ್ ವಿಷಯ ಅಂದ. ಏನಿಲ್ಲ ಅಣ್ಣ, ಸುಮ್ಮನೆ ಅಷ್ಟೇ ಎಂದು ಅಣ್ಣನ ಮುಂದಿನಿಂದ ಓಡಿ ಹೋಗಿದ್ದ ಮನೋಜ್. ಏನಿಲ್ಲೋ ಎಂದ ಮಯಾಂಕ್. ಬಾಯ್ ಅಣ್ಣ ಎಂದು ತನ್ನ ಬೈಕೇರಿ ಹೋಗಿದ್ದ ಮನೋಜ್. ಮಯಾಂಕ್ಗೆ ಅನುಮಾನ, ಇವನೇನಾದರೂ ಲವ್ವಲ್ಲಿ ಬಿದ್ದಿದ್ದಾನಾ ಅಂತ ಅನುಮಾನ ಬರುತ್ತಿದೆ. ನೋಡೋಣ, ನನ್ನವರೆಗೂ ವಿಷಯ ಬರಲೇಬೇಕು, ಆಗ ಸರಿಯಾಗಿ ವಿಚಾರಿಸ್ಕೋತೀನಿ ಎಂದು ತಾನೂ ರೆಡಿಯಾಗಿ ಆಫೀಸ್ಗೆ ಹೊರಟ ಮಯಾಂಕ್. ಆಫೀಸ್ ತಲುಪಿದವನಿಗೆ ಅವನ ಪಿ ಎ ಬಂದವಳು, ಸರ್ ತೇಜ್ ಕಂಪ್ಯೂಟರ್ಸ್ನ ವಿಂದಾ ಮೇಡಂ ಬಂದಿದ್ದಾರೆ ಸರ್ ಎಂದಳು. ಸರಿ ಕಳಿಸಿ ಒಳಗೆ ಎಂದ. May I come in sir ಎಂದಳು ವಿಂದ್ಯಾ. ಎಸ್ ಪ್ಲೀಸ್ ಎಂದ ಮಯಾಂಕ್. ಒಳಗೆ ಬಂದವಳನ್ನು ನೋಡಿ ಅರಿವಿರದಂತೆ ಎದ್ದು ನಿಂತು ಅವಳಿಗೆ welcome ಮಾಡಿದ ಮಯಾಂಕ್. ಹಲೋ ಸರ್, ನಾನು ತೇಜ್ ಕಂಪ್ಯೂಟರ್ಸ್ನಿಂದ ಬಂದಿದ್ದೀನಿ. ಈ ಬಾರಿ ನಿಮ್ಮ ಕಂಪನಿಗೆ ನಮ್ಮ ಕಂಪನಿಯಿಂದ ಒಂದು ಪ್ರಾಜೆಕ್ಟ್ ಮಾಡಿಕೊಟ್ಟಿದ್ವಿ. ಅದರ ನ್ಯೂ ವರ್ಷನ್ ನಾವು ಅಪ್ಡೇಟ್ ಮಾಡಬೇಕು. ಅದಕ್ಕಾಗಿ ಕಂಪನಿಯಿಂದ ನಾನು ಬಂದಿದ್ದೀನಿ ಎಂದಳು. ಶೋರ್ ಮೇಡಮ್, ಖಂಡಿತ ಮಾಡಿ. ಅದರ ಬಗ್ಗೆ ನಾನೇ ಇವತ್ತು ನಿಮ್ಮ ಕಂಪನಿಗೆ ಮೇಲ್ ಮಾಡೋಣ ಅಂದುಕೊಂಡಿದ್ದೆ. ನೀವೇ ಬಂದಿದ್ದು ಒಳ್ಳೆಯದಾಯಿತು ಎಂದ. ಒಂದ್ ನಿಮಿಷ ಎಂದು ತನ್ನ ಪಿಎಗೆ ಬರ ಹೇಳಿದ ಮಯಾಂಕ್, ಇವರನ್ನು ಕರೆದುಕೊಂಡು ಹೋಗಿ ನಮ್ಮ ಸಿಸ್ಟಮ್ಗೆ ಹೊಸ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿಸಿ ಎಂದ. ಎಸ್ ಸರ್ ಎಂದು ಅವಳು ಕರೆದುಕೊಂಡು ಹೋದಳು ಅವಳನ್ನು. ವಿಂದ್ಯಾ ಹೋಗುವಾಗ thank you so much sir ಎಂದು ಹೇಳಿ ಹೋದಳು. ನಂತರ ಎರಡು ಗಂಟೆಯ ನಂತರ ವಿಂದ್ಯಾ ತನ್ನ ಕೆಲಸ ಮುಗಿಸಿ ಅಲ್ಲಿಂದ ಹೊರಟಿದ್ದಳು ಅವಳು. ಮಯಾಂಕ್ನ ಪಿಎಗೆ ತಾನು ಹೊರಡುವುದಾಗಿ ಹೇಳಿ ಹೊರಡುವಾಗ, ಮೇಡಮ್ ಇವತ್ತು ನೀವೇ ಬಂದಿದ್ದೀರಿ, ನಿಮ್ಮ ಇಂಜಿನಿಯರ್ ಯಾರಾದರೂ ಬಂದು ಈ ಕೆಲಸ ಮಾಡಬಹುದಿತ್ತು ಎಂದಳು. ಇಲ್ಲ, ಕಂಪನಿಯ ಕೆಲಸದಲ್ಲಿ ಎಲ್ಲರೂ ಬಹಳ ಬ್ಯುಸಿ. ನಾವು ಹೊಸದು ಕೊಡುವುದು ಮುಖ್ಯವಲ್ಲ, ಅದರ ಮೈಂಟೆನೆನ್ಸ್ ಕೂಡ ಅಷ್ಟೇ ಮುಖ್ಯ. ಅದು ಕೂಡ ಇನ್ ಟೈಮ್ಗೆ. ಅದರಿಂದಾಗಿ ನಾವು ನಮ್ಮ ಕ್ಲೈಂಟ್ಸ್ನ ಖುಷಿಪಡಿಸಬಹುದು. ಅದು ಹೊಸ ವ್ಯವಹಾರಕ್ಕೆ ದಾರಿಯೂ ಆಗುತ್ತೆ. ಅದನ್ನೇ ನಾನು ಈಗ ಮಾಡಿದ್ದು. ಬರ್ಲಾ ಮಿಸ್ಟರ್? ಮಯಾಂಕ್ ಅವರಿಗೆ ಸಾಫ್ಟ್ವೇರ್ ಅಪ್ಡೇಟ್ ಆಗಿದೆ ಎಂದು ತಿಳಿಸಿಬಿಡಿ, thank you ಎಂದು ಹೇಳಿ ಹೋದಳು. ಮಯಾಂಕ್ ತನ್ನ ಕ್ಯಾಬಿನ್ನಲ್ಲಿ ಯಾರ ಜೊತೆಯಲ್ಲೂ ಮೊಬೈಲ್ನಲ್ಲಿ ಮಾತನಾಡುತ್ತಾ ಹಾಗೆ ಕಿಟಕಿಯ ಹತ್ತಿರ ನಿಂತು ಮಾತನಾಡುತ್ತಿದ್ದ. ಸುತ್ತಲೂ ನೋಡುತ್ತಾ ಮಾತನಾಡುತ್ತಿದ್ದವನ ಕಣ್ಣು ಕೆಳಗೆ ಹೋಗುತ್ತಿದ್ದ ವಿಂದ್ಯಾ ಮೇಲೆ ಬಿತ್ತು. ತನ್ನ ಬ್ಯಾಗಿನಿಂದ ಕೂಲಿಂಗ್ ಗ್ಲಾಸ್ ತೆಗೆದು ಹಾಕಿಕೊಂಡವಳು ನಿಲ್ಲಿಸಿದ್ದ ತನ್ನ ಬಿಎಂಡಬ್ಲ್ಯೂ ಕಾರಿನಲ್ಲಿ ಕೂತು ಡ್ರೈವ್ ಮಾಡಿಕೊಂಡು ಹೋದಳು ಅವಳು.
ಅವನಿಗೆ ಅಚ್ಚರಿ. ತೇಜ್ ಕಂಪನಿಯಿಂದ ಇದು ಯಾರು ಬಂದಿದ್ದು? ಎಂಪ್ಲಾಯಿನಾ ಅಥವಾ ಬೇರೆ ಯಾರು? ಇಷ್ಟು ಕಾಸ್ಟ್ಲಿ ಕಾರಿನಲ್ಲಿ ಬಂದಿದ್ದಾರೆ ಎಂದರೆ ಎಂದುಕೊಂಡವನು ಫೋನಿನಲ್ಲಿ ಇದ್ದವರಿಗೆ I will call you back ಎಂದ ಮಯಾಂಕ್ ಲೈನ್ ಕಟ್ ಮಾಡಿ ತನ್ನ ಪಿಎಗೆ ತಕ್ಷಣ ಬರ ಹೇಳಿದ್ದ. ಬಂದ ಪಿಎ, ಸರ್ ಬರ ಹೇಳಿದ್ರಲ್ಲ ಸರ್ ಎಂದಳು. ಈಗ ಸಾಫ್ಟ್ವೇರ್ ಅಪ್ಡೇಟ್ಗೆ ಬಂದಿದ್ರಲ್ಲ, ಯಾರವರು ಎಂದ. ಸರ್ ಅವರು Vindhya madam sir, Tej company ಮಾಲೀಕರು ಅವರು ಎಂದಳು. ವಾಟ್, ಏನು ಹೇಳುತ್ತಿದ್ದೀರಿ ನೀವು ಎಂದ. ಹೌದು ಸರ್ ಎಂದಳು. ಮತ್ತೆ ನನಗೇಕೆ ನೀವು ಅದನ್ನು ಹೇಳಲಿಲ್ಲ? ನಾನು ಆ ಕಂಪನಿಯ ಎಂಪ್ಲಾಯಿ ಇರಬೇಕು ಅಂದುಕೊಂಡಿದ್ದೆ. ಛೇ, ಎಂತಹ ಕೆಲಸವಾಯಿತು! ಅವರು ನಮ್ಮ ಬಗ್ಗೆ ಏನು ಅಂದುಕೊಳ್ಳಲ್ಲ ಹೇಳಿ ಎಂದ. ಅದಕ್ಕೆ ಅವಳು, ಇಲ್ಲ ಸರ್, ಮೇಡಂ ನಮ್ಮ ಬಗ್ಗೆ ಏನೂ ಬೇಸರ ಮಾಡಿಕೊಂಡಿಲ್ಲ ಎಂದಳು. ನಿಮಗೆ ಹೇಗೆ ಗೊತ್ತು ಎಂದ. ಮೇಡಂ ಇವತ್ತು ನೀವೇ ಬಂದಿದ್ದೀರಲ್ಲ ಎಂದಿದ್ದಕ್ಕೆ, ಕಂಪನಿಯ ಕೆಲಸದಲ್ಲಿ ಎಲ್ಲ ಇಂಜಿನಿಯರ್ಗಳು ಬ್ಯುಸಿ ಇದ್ದಾರೆ. ಕಂಪನಿಗೆ ನಾವು ಪ್ರಾಡಕ್ಟ್ ಕೊಡುವುದಷ್ಟೇ ಅಲ್ಲ, ಸಮಯಕ್ಕೆ ಸರಿಯಾಗಿ ಸರ್ವಿಸ್ ಕೊಡುವುದು ಅದಕ್ಕಿಂತಲೂ ಮುಖ್ಯ. ಅದೇ ಕಂಪನಿಗೆ ಅಸೆಟ್ ಎಂದು ಹೇಳಿ ಹೋದರು sir. She is really great lady sir. ಆದ್ದರಿಂದಲೇ ಅವರ ಕಂಪನಿ ಟಾಪ್ ಟೆನ್ ಕಂಪನಿಗಳಲ್ಲಿ ಒಂದು ಸರ್ ಎಂದಳು. ಹೌದು ಸರ್, ನಮ್ಮ ಕಂಪನಿಯಷ್ಟೇ ಫೇಮಸ್ ಅವರ ಕಂಪನಿ ಎಂದಳು. ನನಗೆ ವಿಂಧ್ಯಾ ನಂಬರ್ ಕೊಡಿ ಎಂದ. ಸರಿ ಸರ್, ಈಗಲೇ ಕೊಡುತ್ತೀನಿ ಎಂದು ಹೊರಗೆ ಹೋದವಳು ಐದು ನಿಮಿಷದಲ್ಲಿ ನಂಬರ್ ತಂದು ಕೊಟ್ಟು ಹೋದಳು. ಮಯಾಂಕ್ ಅವಳ ಮುಖವನ್ನು ಜ್ಞಾಪಕ ಮಾಡಿಕೊಂಡ. ಅವನ ಮನ ಅಪ್ರಿಷಿಯೇಟ್ ಮಾಡಿತು ಅವಳನ್ನು. Of course she is beautiful, in fact she is very beautiful ಎಂದುಕೊಂಡ. ಜೊತೆಯಲ್ಲಿ ಅಷ್ಟು ದೊಡ್ಡ ಕಂಪನಿಯನ್ನು ನಡೆಸಬೇಕಾದರೆ ಸಾಮಾನ್ಯವಾದ ಕೆಲಸವಲ್ಲ. ಅದೂ ಅಲ್ಲದೆ ಅವನಿಗೆ ಬಹಳ ಹಿಡಿಸಿದ್ದು ಅವಳ ವರ್ಕ್ ಕಮಿಟ್ಮೆಂಟ್. ಇಂಪ್ರೆಸಿವ್ ಎಂದುಕೊಂಡವನು ಅವಳ ಹೆಸರು ತನ್ನ ಮೊಬೈಲ್ನಲ್ಲಿ ಸೇವ್ ಮಾಡಿಕೊಂಡವನು ಅವಳಿಗೆ ಕಾಲ್ ಮಾಡಿದ್ದ ಮಯಾಂಕ್. ರಿಂಗ್ ಆದಾಗ ರಿಸೀವ್ ಮಾಡಿದವಳು, ಎಸ್ ಮಿಸ್ಟರ್ ಮಯಾಂಕ್ ಎಂದಳು. I am so sorry Vindhya, ನೀವು ಬಂದಾಗ ನಿಮ್ಮನ್ನು ನಾನು ಸರಿಯಾಗಿ ವಿಚಾರಿಸಿಕೊಳ್ಳಲಿಲ್ಲ, ಅದಕ್ಕಾಗಿ I am really really very sorry ಎಂದ. It's okay sir, no problem. Might be you are in your work busy, I can understand your situation, no problem ಎಂದವಳು. ಸಾರಿ, ನನಗೆ ಈಗ ಒಂದು ಮೀಟಿಂಗ್ ಇದೆ, ಹೋಗಬೇಕು. ಸಾಫ್ಟ್ವೇರ್ ಹೇಗಿದೆ ನೋಡಿ, ಏನಾದರೂ ಇಶ್ಯೂಸ್ ಇದ್ದರೆ you please inform us ಎಂದವಳು. Thank you ಎಂದು ಫೋನ್ ಇಟ್ಟಳು Vindhya. Wow, she is amazing ಎಂದುಕೊಂಡ ಮಯಾಂಕ್. ಅವನಿಗೆ ಒಂದು ಮೀಟಿಂಗ್ ಹೋಗಬೇಕಿತ್ತು, ಹೊರಟ. ಅವನು ಸಿಗ್ನಲ್ನಲ್ಲಿ ನಿಂತಾಗ ಅವನ ತಮ್ಮ ಒಂದು ಹುಡುಗಿಯ ಜೊತೆಯಲ್ಲಿ ಬೈಕ್ನಲ್ಲಿ ಕೂತಿದ್ದು ನೋಡಿದ.
ತಕ್ಷಣ ಒಂದು ಫೋಟೋ ತೆಗೆದ ಮಯಾಂಕ್ ತನ್ನ ಪಾಡಿಗೆ ತಾನು ತನ್ನ ಕೆಲಸಕ್ಕೆ ಹೋದ. ರಾತ್ರಿ ಮನೆಗೆ ಬಂದಾಗ ಮನೋಜ್, ನಿನ್ನ ಕಾಲೇಜ್ ಹಾಗೂ ಸ್ಟಡೀಸ್ ಎಲ್ಲ ಹೇಗೆ ನಡೀತಿದೆ ಎಂದ. ಚೆನ್ನಾಗಿದೆ ಅಣ್ಣ, ಅಂದಹಾಗೆ ಇದನ್ನು ನೋಡು ಎಂದು ತನ್ನ ಮೊಬೈಲ್ ತೆಗೆದು ತೋರಿಸಿದ ಅವನಿಗೆ. ನೋಡಿದ ಮನೋಜ್ ನಾಲಿಗೆ ಕಚ್ಚಿಕೊಂಡಿದ್ದ. ಅಣ್ಣ ಅದು ಎಂದ. ನೋಡು, ನನ್ನ ಹತ್ತಿರ ಏನೂ ಮುಚ್ಚಿಡಬೇಡ, ಅದರಿಂದ ನಿನಗೆ ಲಾಸ್, ನನಗಲ್ಲ ಎಂದ. ಅದು ಅಲ್ಲದೆ ಈ ವರ್ಷ ನಿನ್ನದು ಫೈನಲ್ ಇಯರ್, ಯೋಚನೆ ಮಾಡು, ಎಕ್ಸಾಮ್ಸ್ಗೆ ಬಹಳ ದಿನ ಇಲ್ಲ ಎಂದ. ಅಣ್ಣ, I am so sorry ಅಣ್ಣ, ಅದು ಈ ವಿಷಯ ನಿನಗೆ ಹೇಳಬೇಕು, ಆದರೆ ಎಕ್ಸಾಮ್ಸ್ ಆದ ಮೇಲೆ ಅಂದುಕೊಂಡಿದ್ದೆ ಅಷ್ಟೇ ಅಣ್ಣ ಎಂದವನು. ಅಣ್ಣ, ಅವಳು ನನ್ನ ಕ್ಲಾಸ್ಮೇಟ್, ಅವಳ ಹೆಸರು ವೈಶಾಲಿ ಅಣ್ಣ, ಬಹಳ ಒಳ್ಳೆಯ ಹುಡುಗಿ. ಅವಳನ್ನು ನಾನು ಎಷ್ಟು ಪ್ರೀತಿಸುತ್ತಿರುವೆನೋ ಅವಳೂ ಕೂಡ ನನ್ನನ್ನು ಅಷ್ಟೇ ಪ್ರೀತಿಸುತ್ತಾಳೆ ಅಣ್ಣ ಎಂದ ಮನೋಜ್. ಪೂರಾ ಕೇಳಿದ ಮಯಾಂಕ್, ನೋಡು ಮನೋಜ್, ನಿನ್ನ ಎಕ್ಸಾಮ್ಸ್ ಮೊದಲು ಚೆನ್ನಾಗಿ ಮಾಡು, ಅಲ್ಲಿಯವರೆಗೆ ಈ ಸುತ್ತಾಟ ಬಂದ್ ಮಾಡು. ಎಕ್ಸಾಮ್ಸ್ ಆಗಿ ಒಳ್ಳೆಯದಾಗಿ ರಿಸಲ್ಟ್ ಬರಬೇಕು. ಬಂದ ನಂತರ ನಾನೇ ಹುಡುಗಿಯ ಬಗ್ಗೆ ವಿಚಾರಿಸಿ ಮದುವೆಗೆ ವ್ಯವಸ್ಥೆಯನ್ನು ಮಾಡುತ್ತೀನಿ. ಹಾಗಂತ ನೀನು ನನಗೆ ಪ್ರಾಮಿಸ್ ಮಾಡಬೇಕು ಎಂದ. ಸರಿ ಅಣ್ಣ, ಖಂಡಿತ ನಿನ್ನ ಮಾತಿನಂತೆಯೇ ನಾನು ನಡೆದುಕೊಳ್ಳುತ್ತೀನಿ ಎಂದ ಮನೋಜ್. ಮನೋಜ್, ಈ ಮಾತು ಆ ಹುಡುಗಿಗೂ ತಿಳಿಸು, ಇಬ್ಬರೂ ಸೇರಿ ನನಗೆ ಪ್ರಾಮಿಸ್ ಮಾಡಬೇಕು. ಹಾಗಾಗಿ ನನಗೆ ಒಂದು ಬಾರಿ ನಾಳೆ ಆ ಹುಡುಗಿಯ ಹತ್ತಿರ ನಾನು ಮಾತಾಡಬೇಕು. ನಾಳೆಯೇ ನಮ್ಮ ಮೀಟಿಂಗ್ಗೆ ವ್ಯವಸ್ಥೆಯನ್ನು ಮಾಡು ಎಂದ. ಸರಿ ಎಂದ ಮನೋಜ್. Thank you ಅಣ್ಣ ಎಂದು ಹೇಳಿ ಹೋದ ಅವನ ರೂಮಿಗೆ. ನಂತರ ವೈಶಾಲಿಗೆ ಕಾಲ್ ಮಾಡಿದ ಮನೋಜ್, ಇವತ್ತು ಅಣ್ಣ ನಮ್ಮಿಬ್ಬರನ್ನು ನೋಡಿದ್ದಾನೆ, ಅವನು ನಾಳೆ ನಿನ್ನ ಜೊತೆಯಲ್ಲಿ ಮಾತಾಡಬೇಕಂತೆ, ಹಾಗಾಗಿ ನಾಳೆ ನಾವು ಮೀಟ್ ಮಾಡೋಣ ಅಣ್ಣನ್ನ ಎಂದ. ಸರಿ ಮನೋಜ್, ನನಗೇನೂ ತೊಂದರೆ ಇಲ್ಲ, ಬರುತ್ತೀನಿ ಎಂದು ಒಪ್ಪಿಕೊಂಡಳು ವೈಶಾಲಿ. ಓಕೆ ಸ್ವೀಟಾರ್ಟ್, ನಾಳೆ ಸಿಗೋಣ, ಹೇಗೂ ಕಾಲೇಜಿಲ್ಲ, ಭಾನುವಾರ ಬೇರೆ ಎಂದ. ಓಕೆ ಬಾಯ್, ಗುಡ್ ನೈಟ್ ಎಂದ ಮನೋಜ್. ಗುಡ್ ನೈಟ್ ಹೇಳಿದಳು ವೈಶಾಲಿ. ಮರುದಿನ ಸಂಜೆ ರೆಸ್ಟೋರೆಂಟ್ನಲ್ಲಿ ಮೀಟ್ ಆದರು ಮೂವರು. ಅಣ್ಣ, ಇವಳು ವೈಶಾಲಿ ಎಂದ. ವೈಶಾಲಿ, ಇವರು ನನ್ನ ಅಣ್ಣ ಮಯಾಂಕ್ ಎಂದ. ಹಾಯ್ ಎಂದಳು. ಹಲೋ ಎಂದ ಮಯಾಂಕ್. ನಂತರ ವೈಶಾಲಿ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದೀರಿ ಎಂದ. ನಾನು ಮತ್ತು ನನ್ನ ಅತ್ತೆ ಎಂದಳು. ನಿಮ್ಮ ತಂದೆ ತಾಯಿ ಎಂದ. ನಾನು ಅವರನ್ನು ನೋಡಿದ ನೆನಪೇ ಇಲ್ಲ ಸರ್, ಏಕೆಂದರೆ ನಾನು ಹುಟ್ಟಿದ ನಂತರ ಮನೆ ದೇವರಿಗೆ ಹರಕೆ ತೀರಿಸಿಕೊಂಡು ನನ್ನ ತಂದೆ ತಾಯಿ, ಅಜ್ಜಿ ತಾತ ನಾನು ಬರುತ್ತಿದ್ದ ಕಾರ್ ಭೀಕರ ಅಪಘಾತಕ್ಕೆ ಒಳಗಾಗಿ ಅದರಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ನಾನೊಬ್ಬಳೇ ಉಳಿದುಕೊಂಡಿದ್ದು. ಆಗ ನನಗೆ ಒಂಬತ್ತು ತಿಂಗಳು. ಅತ್ತೆಗೆ ಆರೋಗ್ಯ ಸರಿ ಇರದ ಕಾರಣ ಮನೆಯಲ್ಲಿಯೇ ಇದ್ದರಂತೆ. ಹಾಗಾಗಿ ಅತ್ತೆಯೇ ನನ್ನ ಸಾಕಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದಾರೆ ಎಂದಳು.
I am so sorry Vaishali for your loss ಎಂದ. Thank you sir, but ನನಗೆ ಏನೂ ರಿಗ್ರೆಟ್ ಇಲ್ಲ ಸರ್. ನನ್ನ ಅತ್ತೆ ನನ್ನ ಸ್ವಂತ ಮಗಳಿನಂತೆ ಬೆಳೆಸಿದ್ದಾರೆ. ಬಿಟ್ಟು ಹೋದ ಎಲ್ಲರ ಪ್ರೀತಿಯನ್ನು ನಿರ್ವಂಚನೆಯಿಂದ ನೀಡಿದ್ದಾರೆ. I am very lucky sir ಆ ವಿಚಾರದಲ್ಲಿ ಎಂದಳು. ನಾನು ಬೇಸರ ಮಾಡಿಕೊಂಡಾಗ ಯಾವಾಗಲೂ ನನ್ನನ್ನು ಸಮಾಧಾನ ಪಡಿಸುವುದಕ್ಕೆ ಅತ್ತೆ ಈ ಮಾತನ್ನು ಹೇಳುತ್ತಿರುತ್ತಾರೆ. ಈ ಬಂಧನಕ್ಕೆಲ್ಲಿ ಕೊನೆ, ನೀನು ನನ್ನ ಜೀವ ಕಣೆ ಅಂತ ಅಷ್ಟು ಪ್ರೀತಿಸುತ್ತಾರೆ ಅವರು ನನ್ನ ಎಂದಳು ವೈಶಾಲಿ. ಆಗ ಮಯಾಂಕ್, ನಿಮ್ಮ ಅತ್ತೆ ಬಹಳ ಗ್ರೇಟ್ ಎಂದ. ಸರ್, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಿ ಎಂದಳು. ಆಗ ಮಯಾಂಕ್, ನಾನು ಇವನು ಇಬ್ಬರೇ ಇರುವುದು. ಮನೋಜ್ ಎಂಟು ವರ್ಷದವನಿದ್ದಾಗ ನಮ್ಮ ಅಮ್ಮ ತೀರಿಕೊಂಡರು. ಆಗ ನಾನು ಕಾಲೇಜ್ ಓದುತ್ತಿದ್ದೆ. ಅವನನ್ನು ನಾನು ಹಾಗೂ ಅಪ್ಪನೇ ಬೆಳೆಸಿದ್ದು. ಅಪ್ಪನ ಕಂಪನಿಯನ್ನು ನಾನು ನೋಡಿಕೊಳ್ಳಲು ಆರಂಭಿಸಿದೆ. ಅಪ್ಪ ಕೂಡ ಈಗ ಮೂರು ವರ್ಷಗಳ ಹಿಂದೆ ತೀರಿಕೊಂಡರು. ಹಾಗಾಗಿ ಈಗ ನನಗೆ ಇವನು, ಇವನಿಗೆ ನಾನು ಅಷ್ಟೇ ಇರುವುದು. ನೋಡಿ ವೈಶಾಲಿ, ನೀವು ನಮ್ಮ ಮನೆಗೆ ಸೊಸೆಯಾಗಿ ಬಂದರೆ ಅಷ್ಟೇ ಸಾಕಾಗಲ್ಲ, ನನಗೂ ಇವನಿಗೆ ನೀವು ಸಮಯ ಬಂದಾಗ ತಾಯಿ ಆಗಬೇಕಾಗುತ್ತದೆ ಎಂದ. ಅದನ್ನು ಕೇಳಿದ ವೈಶಾಲಿ, ಖಂಡಿತವಾಗಿಯೂ ನಾನು ಹಾಗೇ ಇರುತ್ತೀನಿ ಎಂದಳು. That's good. ನನಗೆ ನೀವು ಬಹಳ ಹಿಡಿಸಿದಿರಿ ವೈಶಾಲಿ. ನನಗೆ ನಿಮ್ಮಿಬ್ಬರ ಮಿಲನಕ್ಕೆ ಯಾವುದೇ ಅಡ್ಡಿ ಇಲ್ಲ. ಆದರೆ ಒಂದೇ ಒಂದು ಕಂಡೀಷನ್, ಅದು ಏನೆಂದರೆ ನಿಮ್ಮ ಇಂಜಿನಿಯರಿಂಗ್ನ ಫೈನಲ್ ಸೆಮ್ನಲ್ಲಿ ಇಬ್ಬರೂ ಇದ್ದೀರಿ. ಸೊ ಈಗ ಸ್ವಲ್ಪ ಗಂಭೀರವಾಗಿ ಓದಿನ ಕಡೆಗೆ ಗಮನ ಕೊಡಿ. ನಂತರ ನಾನೇ ನಿಮ್ಮ ಮನೆಗೆ ಬಂದು ನಿನ್ನ ಅತ್ತೆಯ ಹತ್ತಿರ ಮಾತನಾಡಿ ಮದುವೆ ಫಿಕ್ಸ್ ಮಾಡುತ್ತೀನಿ, ಸರಿನಾ ಎಂದ. ಸರಿ ಸರ್, ಹಾಗೇ ಆಗಲಿ. ನೀವು ಹೇಳಿದ್ದು ಸರಿಯಾಗಿದೆ. ಖಂಡಿತ ನಾವಿಬ್ಬರೂ ಅದನ್ನು ಪಾಲಿಸುತ್ತೇವೆ. ನನಗೂ ನನ್ನ ಅತ್ತೆಯ ಬಳಿ ಮನೋಜ್ ವಿಚಾರದಲ್ಲಿ ಮಾತನಾಡಬೇಕಿದೆ. ಅದಕ್ಕೂ ಸಮಯ ಸಿಕ್ಕಂತೆ ಆಗುತ್ತದೆ. ಒಳ್ಳೆಯದು ಎಂದಳು. ಸರಿ, ಹಾಗಾದರೆ ನಿಮ್ಮ ಪರೀಕ್ಷೆಗಳು ಮುಗಿದು ಹೋಗಲಿ ಎಂದ ಮಯಾಂಕ್. ಅವರ ಮೀಟಿಂಗ್ ಸಕ್ಸಸ್ಫುಲ್ ಆಗಿ ಮುಗಿದಿತ್ತು. ಅಂತೂ ಇಂತೂ ನೆಮ್ಮದಿಯಾದರು ಮೂವರು. ಆದರೆ ಮಯಾಂಕ್ಗೆ ಮಾತ್ರ ವಿಂಧ್ಯಾಳ ನೆನಪು ಆಗಾಗ ಬಿಡದೆ ಕಾಡುತ್ತಿತ್ತು. ಯಾಕೆ ಇವಳು ನನಗೆ ಡಿಸ್ಟರ್ಬ್ ಮಾಡುತ್ತಿದ್ದಾಳೆ ಎಂದುಕೊಂಡಿದ್ದ ಅವನು. ಈ ಮಧ್ಯೆ ಅವಳನ್ನು ಒಂದೆರಡು ಕಂಪನಿಯ ಕಾನ್ಫರೆನ್ಸ್ಗಳಲ್ಲಿ ನೋಡಿದ್ದ. ಅವಳೇನೂ ಅವನನ್ನು ನೋಡಿ ಮಾತನಾಡಲಿಲ್ಲ. ಆದರೆ ಅವಳನ್ನು ಅವನು ತನ್ನ ಮನದಲ್ಲಿ ತುಂಬಿಕೊಂಡಿದ್ದ. ನಂತರ ತನ್ನ ಕಂಪನಿಯ ಸಾಫ್ಟ್ವೇರ್ ನೆಪದಲ್ಲಿ ಅವಳೊಂದಿಗೆ ಒಂದೆರಡು ಬಾರಿ ಮಾತನಾಡಿಸಿದ್ದ. ಕಡೆಗೆ ಒಂದೆರಡು ಬಾರಿ ಅವಳ ಆಫೀಸ್ಗೆ ಕೂಡ ಹೋಗಿ ಬಂದಿದ್ದ. ಅವನು ಯಾವುದೇ ಕಾರಣಕ್ಕೂ ಅವಳನ್ನು ನೋಡುವ, ಮೀಟ್ ಆಗುವ, ಕಾಲ್ ಮಾಡುವ ಸಂದರ್ಭ ಬಂದರೆ ಯಾವುದೇ ಕೆಲಸ ಇರಲಿ ಬಿಟ್ಟು ಅವಳೊಂದಿಗೆ ಮಾತನಾಡುತ್ತಿದ್ದ ಅವನು. ಒಂದು ರೀತಿಯಲ್ಲಿ ಅವನಿಗೂ ಅವಳ ಗುಂಗು ನಿಧಾನವಾಗಿ ಆವರಿಸತೊಡಗಿತ್ತು. ರಾತ್ರಿಗಳು ಕೂಡ ಅವಳ ನೆನಪಿನಿಂದಲೇ ಮಲಗುತ್ತಿದ್ದ.
ಬೆಳಗಿನ ದಿನಚರಿಯು ಅವಳ ನೆನಪಿನೊಂದಿಗೆ ಆರಂಭಿಸುವ ಹಂತಕ್ಕೆ ಬಂದಿದ್ದ ಮಯಾಂಕ್. ಇದರ ಅರಿವು ವಿಂಧ್ಯಾಳಿಗೆ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ಮಯಾಂಕ್ನ ಹೃದಯ ಅವಳ ಪ್ರೀತಿಯಿಂದ ತುಂಬಿ ಹೋಗಿತ್ತು. ಮನೋಜ್ ಹಾಗೂ ವೈಶಾಲಿಯ ಪರೀಕ್ಷೆಗಳು ಮುಗಿದಿದ್ದವು. ರಿಸಲ್ಟ್ಗಾಗಿ ಕಾಯುತ್ತಿದ್ದರು ಅವರು. ಅದು ಬಂತು. ಇಬ್ಬರೂ ಒಳ್ಳೆಯ ಅಂಕಗಳೊಂದಿಗೆ ಪಾಸಾಗಿದ್ದರು. ನಂತರ ಮಯಾಂಕ್ ವೈಶಾಲಿಗೆ, ನೀವು ನಿಮ್ಮ ಅತ್ತೆಯ ಹತ್ತಿರ ಮನೋಜ್ ವಿಷಯ ಹೇಳಿದ್ದೀರಾ ಎಂದ. ಇನ್ನೂ ಇಲ್ಲ, ಇವತ್ತು ಹೇಳುವ ಐಡಿಯಾ ಇದೆ. ಇಂದು ಅತ್ತೆಯ ಹತ್ತಿರ ಮಾತನಾಡಿದ ನಂತರ ಫೋನ್ ಮಾಡಿ ಹೇಳುತ್ತೀನಿ ಎಂದು ನೀವು ನಮ್ಮ ಮನೆಗೆ ಬರಬೇಕು ಅಂತ ಎಂದಳು. ಸರಿ ತಿಳಿಸಿ ಎಂದ ಮಯಾಂಕ್. ವೈಶಾಲಿ ಅಂದು ತನ್ನ ಅತ್ತೆಯ ಹತ್ತಿರ, ಅತ್ತೆ, ಅದು ನಿಮಗೆ ಒಂದು ವಿಷಯ ಹೇಳಬೇಕಿತ್ತು ಎಂದಳು ರಾಗವಾಗಿ. ಏನದು ವೈಶು ಎಂದರು ಅವಳತ್ತೆ. ನಾನೊಂದು ಹುಡುಗನನ್ನು ಇಷ್ಟಪಡುತ್ತಿದ್ದೀನಿ. ಅವರು ಮನೆಗೆ ಹೆಣ್ಣು ಕೇಳಲು ಬರುವುದಾಗಿ ಹೇಳುತ್ತಿದ್ದಾರೆ. ಅದಕ್ಕೆ ನಿಮ್ಮ ಹತ್ತಿರ ಮಾತನಾಡಿ ತಿಳಿಸುತ್ತೇನೆ ಎಂದು ಹೇಳಿದ್ದೀನಿ ನಾನು ಎಂದವಳು ಅತ್ತೆಯ ಮುಖವನ್ನೇ ನೋಡಿದಳು. ಸ್ವಲ್ಪ ಹೊತ್ತು ಯೋಚಿಸಿದ ಅವರು, ಆಯಿತು, ಈ ಭಾನುವಾರ ಬರಲು ಹೇಳು ಪುಟ್ಟ ಎಂದರು. Thanks ಅತ್ತೆ ಎಂದಳು. ಮತ್ತೆ ಹುಡುಗನ ಹೆಸರೇನೋ, ಏನು ಮಾಡುತ್ತಾನೆ, ಫ್ಯಾಮಿಲಿ ಎಂದರು. ಅತ್ತೆ, ಹುಡುಗನ ಹೆಸರು ಮನೋಜ್ ಅಂತ, ಅವರ ಅಣ್ಣ ಮಯಾಂಕ್ ಒಂದು ಕಂಪನಿಯ ಮಾಲೀಕರು ಎಂದಳು. ಅವರಿಬ್ಬರೇ ಇರುವುದು ಮನೆಯಲ್ಲಿ, ಅವರ ತಂದೆ ತಾಯಿ ತೀರಿಕೊಂಡಿದ್ದಾರೆ ಎಂದಳು. ಅದನ್ನು ಕೇಳಿಸಿಕೊಂಡವರು, ಆಯ್ತು ಬಿಡು, ಬರಲು ಹೇಳು, ನೋಡಿ ಮಾತಾಡೋಣ ಎಂದರು. ಸರಿ ಅತ್ತೆ, thank you so much ಎಂದಳು ವೈಶಾಲಿ. ನಂತರ ಮನೋಜ್ಗೆ ಫೋನ್ ಮಾಡಿ ಈ ಭಾನುವಾರ ನಮ್ಮ ಮನೆಗೆ ಬರಲು ಅತ್ತೆ ಹೇಳಿದ್ದಾರೆ ಎಂದಳು. ಸರಿ ಕಣೋ, ಅಣ್ಣನಿಗೆ ಈಗಲೇ ವಿಷಯ ತಿಳಿಸುತ್ತೀನಿ ಎಂದ ಮನೋಜ್. ಅಣ್ಣ ಎಂದು ಕೂಗಿಕೊಂಡೇ ಹೋದ ಸಂತೋಷದಿಂದ. ಏನು ಮನೋಜ್ ಎಂದ ಮಯಾಂಕ್ಗೆ. ಅಣ್ಣ, ವೈಶಾಲಿ ಫೋನ್ ಮಾಡಿದ್ಲು, ಈ ಭಾನುವಾರ ಅವರ ಮನೆಗೆ ಬರಲು ಹೇಳಿದ್ದಾರೆ ಎಂದ. ಸರಿ, ಖಂಡಿತ ಹೋಗೋಣ ಎಂದ ಮಯಾಂಕ್. ಭಾನುವಾರ ಬಂತು. ಅಂದು ವೈಶಾಲಿ ವಿಶೇಷವಾಗಿ ರೆಡಿಯಾಗಿದ್ದಳು. ಅವಳ ಅತ್ತೆ ಬರುವವರ ಸ್ವಾಗತಕ್ಕೆ ತಯಾರಿ ಮಾಡಿಕೊಂಡಿದ್ದರು. ಅವರ ಕಾರು ಅವಳ ಮನೆಯ ಮುಂದೆ ನಿಂತಾಗ ವೈಶಾಲಿ ತಾನೇ ಅವರನ್ನು ಮನೆಯ ಒಳಗೆ ಕರೆದುಕೊಂಡು ಬಂದಿದ್ದಳು. ಸಾಕಷ್ಟು ರಿಚ್ ಆಗಿದ್ದ ಬಂಗಲೆ ಅದು. ಅದರಿಂದಲೇ ಅವರಿಗೆ ಗೊತ್ತಾಗಿತ್ತು ವೈಶಾಲಿ ಬಹಳ ಶ್ರೀಮಂತ ಮನೆಯ ಹುಡುಗಿ ಎಂದು. ಬಂದೆ ಒಂದ್ ನಿಮಿಷ ಅಂತ ಹೇಳಿ ವಿಧು ಎಂದು ಕೂಗುತ್ತಲೇ ಒಳಗೆ ಹೋದವಳು ಒಬ್ಬರನ್ನು ಹೊರಗೆ ಕರೆದುಕೊಂಡು ಬಂದಳು. ಬಂದ ವ್ಯಕ್ತಿಯನ್ನು ನೋಡಿ ಮಯಾಂಕ್ಗೆ ಅಚ್ಚರಿ. ವಿಂದ್ಯಾ ಎಂದ. ಹಲೋ ಮಯಾಂಕ್ ಎಂದಳು. ನಿಮ್ಮಿಬ್ಬರಿಗೆ ಮೊದಲೇ ಪರಿಚಯ ಇತ್ತಾ ಎಂದಳು ವೈಶಾಲಿ. ಅದಕ್ಕೆ ವಿಂದ್ಯಾ, ಹೌದು, ಅವರು ನಮ್ಮ ಕಂಪನಿಯ ಕ್ಲೈಂಟ್, ಹಾಗಾಗಿ ಗೊತ್ತು ಎಂದಳು. ಇವರು ಮನೋಜ್ ಎಂದು ಪರಿಚಯ ಮಾಡಿಸಿದಳು ವೈಶಾಲಿ.
ಅಂದಹಾಗೆ ನಿಮ್ಮ ಅತ್ತೆ ಎಲ್ಲಿ ವೈಶಾಲಿ ಎಂದ. ನಕ್ಕವಳು, ಇವರೇ ನನ್ನ ಅತ್ತೆ ವಿಂಧ್ಯ ಎಂದಳು. ವಾಟ್, ಹೌದಾ ಎಂದ. ಹೌದು ಎಂದಳು. ಆಗ ವಿಂಧ್ಯ, ವೈಶು, ಮನೋಜ್ ಅವರಿಗೆ ನಮ್ಮ ಮನೆ ತೋರಿಸಿಕೊಂಡು ಬಾ ಮರಿ ಎಂದಳು. ಸರಿ ಎಂದು ಇಬ್ಬರೂ ಎದ್ದು ಹೋದಾಗ, ನೋಡಿ ಮಯಾಂಕ್ ಎಂದು ಅವಳು ಏನಾದರೂ ಹೇಳುವ ಮೊದಲೇ ಮಯಾಂಕ್ ಅವಳ ಬಳಿ ಬಂದು ತನ್ನ ಮೊಣಕಾಲೂರಿದಾಗ ಅಚ್ಚರಿಯಿಂದ ಅವನನ್ನು ನೋಡಿದಳು ವಿಂಧ್ಯ. ಏನ್ ಮಾಡುತ್ತಿದ್ದೀರಿ ಮಯಾಂಕ್ ಎಂದಳು. ನಿನ್ನ ಮೊದಲ ಬಾರಿ ನಾನು ನನ್ನ ಆಫೀಸ್ನಲ್ಲಿ ನೋಡಿದಾಗಲೇ ನಾನು ಬಹಳ ಡಿಸ್ಟರ್ಬ್ ಆಗಿದ್ದೆ ಕಣೆ. ದಿನ ಕಳೆದಂತೆಲ್ಲ ಅದು ಯಾವಾಗ ನನಗೆ ನಿನ್ನ ಮೇಲೆ ಅಷ್ಟು ಪ್ರೀತಿಯಾಯಿತು ಅಂತಾನೆ ಗೊತ್ತಿಲ್ಲ ಕಣೋ. Please Vindhya, I love you ಕಣೆ ಎಂದ ಒಲವು ತುಂಬಿದ ನೋಟದಿಂದ. ಅದನ್ನು ಕೇಳಿದ ವಿಂಧ್ಯ ಕೆನ್ನೆಗೆ ಕೆಂಪು ಏರಿಬಿಟ್ಟಿತ್ತು. ಅದನ್ನು ನೋಡಿದ ಮಯಾಂಕ್, ವಿಂಧ್ಯ, ನೀನ್ ನನ್ನಿಂದ ಏನೂ ಮುಚ್ಚಿಡುತ್ತಿಲ್ಲ ತಾನೇ? ಪ್ಲೀಸ್ ಕಣೆ ಎಂದ ಮಯಾಂಕ್ ಅವಳ ಗಡ್ಡ ಹಿಡಿದು ಮುಖವನ್ನು ಮೇಲೆತ್ತಿದ್ದ. ಮುಚ್ಚಿದ ಎವೆಗಳನ್ನು ನೋಡಿ, ಒಮ್ಮೆ ಕಣ್ಣು ತೆರೆದು ನನ್ನ ಕಡೆಗೆ ನೋಡು ವಿಂಧ್ಯ, ಪ್ಲೀಸ್ ಎಂದ. ಅವನ ಮಾತಿಗೆ ಹೂಗೊಟ್ಟು ವಿಂಧ್ಯ ನಿಧಾನವಾಗಿ ತನ್ನ ಎವೆಗಳನ್ನು ತೆರೆದಿದ್ದಳು. ಸುಂದರ ಚಿಟ್ಟೆ ರೆಪ್ಪೆ ಬಡಿದಂತೆ ಕಂಡಿತ್ತವನ ಕಂಗಳಿಗೆ. ತೆರೆದ ಅವಳ ಬಟ್ಟಲುಗಣ್ಣಿನಲ್ಲಿ ಇಣುಕಿದ್ದ ಮಯಾಂಕ್ಗೆ ಕಂಡದ್ದು ತನಗಾಗಿ ಇದ್ದ ಒಲವಿನ ಮಹಾಪುರ. ನೋಡಿದವನು ಆ ಕಂಗಳ ಬೆಳಕಿಗೆ ಮರುಳಾದ ಮಯಾಂಕ್ ಮೈಮರೆತಿದ್ದ. ಸ್ವಲ್ಪ ಸಮಯದ ಬಳಿಕ ಎಚ್ಚೆತ್ತವನು, ವಿಂಧ್ಯ ಪ್ಲೀಸ್, ನೀ ನನ್ನ ಹತ್ತಿರ ಏನೋ ಮುಚ್ಚಿಡುತ್ತಿದ್ದೀಯಾ, ಅದೇನಂತ ಹೇಳು ಪ್ಲೀಸ್ ಎಂದ. ಅದು ಎಂದು ರಾಗ ಎಳೆದಿದ್ದಳು. ಹ್ಞೂ ಹೇಳು ಎಂದ ಮಯಾಂಕ್. ಅದು ಡೆಲ್ಲಿಯಲ್ಲಿ I T ಮೇಳ ಆದಾಗ ನಾನು ನಿಮ್ಮನ್ನು ಮೊದಲ ಬಾರಿಗೆ ನೋಡಿ ಮನಸೋತಿದ್ದೆ. ಅಲ್ಲಿ ನಿಮ್ಮ ಬಗ್ಗೆ ಎಲ್ಲ ತಿಳಿದುಕೊಂಡಿದ್ದೆ. ಅನಂತರ ಅಲ್ಲಿಂದ ಬಂದ ನಂತರ ನಮ್ಮ ಕಂಪನಿಯಿಂದ ನಿಮ್ಮ ಕಂಪನಿಗೆ ಸಾಫ್ಟ್ವೇರ್ ಮಾಡಿಕೊಡುವುದು ಮೀಟಿಂಗ್ ಇಂದ ಕನ್ಫರ್ಮ್ ಆಗಿತ್ತು. ಆದರೆ ಆಗ ನೀವು ಅಬ್ರಾಡ್ಗೆ ಹೋಗಿದ್ರಿ. ನಿಮ್ಮ ಕಂಪನಿಯ ಮ್ಯಾನೇಜರ್ ಹಾಗೂ ಪ್ರಾಜೆಕ್ಟ್ ಸೆಲೆಕ್ಷನ್ ಹೆಡ್ ಬಂದಿದ್ರು. ಫೈನಲ್ ಆಗುವಾಗ ನೀವು ಕಾಲ್ ಕಾನ್ಫರೆನ್ಸ್ನಲ್ಲಿಯೇ ಮುಗಿಸಿದ್ರಿ. ನಂತರ ಹಲವಾರು ಬಾರಿ ನಾನು ನಿಮ್ಮನ್ನು ನೋಡಲು ಅವಕಾಶಗಳು ಸಿಕ್ಕಿದ್ದವು. ಬೇರೆ ಕಡೆಯಲ್ಲಿ ಕಾನ್ಫರೆನ್ಸ್, ಬಿಸ್ನೆಸ್ ಮೀಟ್ಗಳು, ಪಾರ್ಟಿಗಳು ಹೀಗೆ. ಆದರೆ ನಿಮ್ಮ ಗಮನ ಎಂದೂ ನನ್ನ ಕಡೆಗೆ ಹರಿದಿರಲಿಲ್ಲ. ಮೊನ್ನೆ ನಿಮ್ಮ ಆಫೀಸ್ಗೂ ಕೂಡ ಹಾಗೆಯೇ ಬಂದಿದ್ದು. ಅಂದರೆ ಸಂಜೆಯ ಹೊತ್ತಿಗೆ ಯಾರಾದರೂ ಇಂಜಿನಿಯರ್ನ ಕಳಿಸಬಹುದಿತ್ತು. ಒಂದು ಕಡೆ ಕಂಪನಿಯ ಕಮಿಟ್ಮೆಂಟ್, ಆದರೆ ಇನ್ನೊಂದು ಕಡೆ ನಿಮ್ಮನ್ನು ನೋಡುವ ಆಸೆಯಿಂದ ಬಂದಿದ್ದೆ. ಅರ್ಧ ಗಂಟೆಯೊಳಗೆ ನನ್ನ ಕೆಲಸ ಮುಗಿದಿತ್ತು. ಆದರೆ ನಿಮ್ಮ ಎದುರಿನ ಕ್ಯಾಬಿನ್ನಲ್ಲಿ ಕೂತು ಮನತಣಿಯೇ ನಿಮ್ಮನ್ನು ನೋಡಿ ಬಂದಿದ್ದೆ. ಅನಂತರ ನಿಮ್ಮ ಗಮನ ನನ್ನ ಕಡೆಗೆ ಹರಿಯಿತು.
ಒಂದು ವರ್ಷದಿಂದ ಅಷ್ಟು ಬಾರಿಯೂ ನಾನೇ ಬಂದಿದ್ದೆ ನಿಮ್ಮನ್ನು ಹುಡುಕಿಕೊಂಡು. ಈಗ ನೀವೇ ಬರತೊಡಗಿದ್ದೀರಿ. I was so happy. ಏಕೆಂದರೆ ನಿಮ್ಮ ಕಣ್ಣುಗಳು ನನ್ನೆಡೆಗೆ ನೋಡುತ್ತಿದ್ದ ಆ ನೋಟವೇ ನಿಮಗೂ ಕೂಡ ನನ್ನ ಮೇಲೆ ಪ್ರೀತಿಯಾಗಿದೆ ಎಂದು ಹೇಳಿದ್ದವು. ಆದರೆ ನಿಮಗೆ ಗೊತ್ತಲ್ಲ, ವೈಶು ನನ್ನ ಕೈಗೆ ಬಂದಾಗ ಕೇವಲ ಒಂಬತ್ತು ತಿಂಗಳ ಮಗು. ಆಗ ನಾನು ಹೈಸ್ಕೂಲ್ ಫಸ್ಟ್ ಇಯರ್ನಲ್ಲಿದ್ದೆ. ಆಗ ನಮ್ಮ ಕಂಪನಿಯ ಮ್ಯಾನೇಜರ್ ನಾನು ಟೆಂತ್ ಮುಗಿಸುವವರೆಗೂ ಕಂಪನಿಯನ್ನು ಪೂರ್ಣ ಜವಾಬ್ದಾರಿ ತೆಗೆದುಕೊಂಡು ನೋಡಿಕೊಂಡರು. ನನಗೆ ಮನೆಯ ಜವಾಬ್ದಾರಿ ಜೊತೆಯಲ್ಲಿ ಹಸುಕಂದ ನನ್ನ ವೈಶು. ಅವಳನ್ನು ನಾನು ಶಾಲೆಗೆ ನನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗುತ್ತಿದ್ದೆ. ಪ್ರಿನ್ಸಿಪಾಲ್ ಮೇಡಮ್ ನನಗಾಗಿ ಪರ್ಮಿಷನ್ ಕೊಟ್ಟಿದ್ದರು. ನಾನು ಟೆಂತ್ನಲ್ಲಿ ನಮ್ಮ ಶಾಲೆಗೆ ಫಸ್ಟ್ ಬಂದಿದ್ದೆ. ನಂತರ ಪಿ ಯುನಲ್ಲಿ ಕೂಡ ಟಾಪರ್ ಆಗಿದ್ದೆ. ಮನೆ ವೈಶು ಜೊತೆಯಲ್ಲಿ ಆಫೀಸ್ ಕೂಡ ನೋಡಿಕೊಳ್ಳುತ್ತಿದ್ದೆ. ನನ್ನ ಬಿಟೆಕ್ ಮುಗಿದು ನಾನು ಎಂ ಟೆಕ್ ಕೂಡ ಮುಗಿಸಿಕೊಂಡೆ. ಇತ್ತ ವೈಶು ದೊಡ್ಡವಳಾದಂತೆ ನನ್ನ ಗಮನ ಸ್ವಲ್ಪ ಬಿಸ್ನೆಸ್ ಕಡೆಗೆ ಹರಿಸಿದೆ. ದಿನಗಳು ಕಳೆದಂತೆ ಜೀವನ ಒಂದು ಹಂತವನ್ನು ತಲುಪಿತ್ತು. ಮೊನ್ನೆ ವೈಶು ನಾನು ಒಂದು ಹುಡುಗನನ್ನು ಪ್ರೀತಿಸುತ್ತಿರುವೆ ಎಂದಾಗಲೇ ನನಗೆ ಅರಿವಾಗಿದ್ದು ನನ್ನ ವೈಶು ಈಗ ತರುಣಿಯಾಗಿದ್ದಾಳೆ ಅಂತ. ಅವಳ ಮದುವೆಯ ನಂತರ ಸಾಧ್ಯವಾದರೆ ನಿಮಗೆ ವಿಚಾರ ತಿಳಿಸೋಣ ಎಂದುಕೊಂಡಿದ್ದೆ. ಆದರೆ ವೈಶು ತಾನು ಇಷ್ಟಪಟ್ಟವರು ಇವರು ಅಂತ ನಿಮ್ಮ ಬಗ್ಗೆ, ನಿಮ್ಮ ತಮ್ಮನ ಬಗ್ಗೆ ಹೇಳಿದಾಗ ವರ್ಲ್ಡ್ is so small ಅನಿಸಿತ್ತು ನನಗೆ ಎಂದು ಹೇಳಿ ನಿಲ್ಲಿಸಿದಾಗ ಮಯಾಂಕ್ ಅವಳನ್ನು ತಬ್ಬಿಕೊಂಡು, ನೀನು ಬಹಳ ಗ್ರೇಟ್ ಕಣೆ ಬಂಗಾರಿ, ನಿನ್ನ ಲೈಫ್ ಸ್ಟ್ರಗಲ್ಸ್ನ ಮುಂದೆ ನನ್ನದೇನೂ ಅಲ್ಲ ಅಂತ ನನಗೆ ಗೊತ್ತಾಗಿದೆ ಕಣೆ. I love you so much Vindhya ಎಂದ ಮಯಾಂಕ್. ಅವಳು ಅವನೆದೆಯಲ್ಲಿಯೇ ಇದ್ದಳು. ಅವನೆದೆಯ ಮೇಲೆ ಒದ್ದೆಯಾದಾಗ, ಏನಾಯಿತು ನನ್ನ ಬಂಗಾರಿ, ಅಳುವಂಥದ್ದು ಈಗ ಎಂದ ಮಯಾಂಕ್. ನಿಮಗೆ ಗೊತ್ತಿಲ್ಲ, ನನಗೆ ನಿಮ್ಮ ಅಪ್ಪುಗೆಯಲ್ಲಿ ಈ ಪ್ರಪಂಚದಲ್ಲಿ ಎಲ್ಲದಕ್ಕಿಂತಲೂ ನಾನು ಸೇಫ್ ಆಗಿರುವ ಜಾಗ ಅಂತ ಈಗ ಗೊತ್ತಾಯಿತು ನನಗೆ. ಯಾರ ಆರೈಕೆ, ಪ್ರೀತಿ, ಬೈಗುಳ ಇದೆಲ್ಲವೂ ಇಲ್ಲದೆ ಬೆಳೆದವಳು ನಾನು. ಈಗ ನಿಮ್ಮ ಈ ಅಪ್ಪುಗೆ ನನಗೆ ಬಹಳ ವಿಶೇಷವಾಗಿರುವಂತಹ ಅನುಭವ ಕೊಡುತ್ತಿದೆ ಎಂದಳು. ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿಕೊಂಡ ಮಯಾಂಕ್ ಅವಳಿಗೆ, ಇನ್ಮೇಲೆ ನಿನಗೆ ನನ್ನ ಬಾಹುಗಳಲ್ಲಿ ವಾಸ, ದೂರ ಕಳಿಸಲ್ಲ, ನಿನಗೆ ಒಪ್ಪಿಗೆಯೇ ನನ್ನ ಮುದ್ದು ಬಂಗಾರಿ ಎಂದ. ಹೂ ಎಂದಳು ವಿಂದ್ಯಾ. ನಂತರ I love you so much ಎಂದಳು. I too love you so much ಬಂಗಾರಿ ಎಂದು ಅವಳ ನೆತ್ತಿಯನ್ನು ಮುದ್ದಿಸಿದ್ದ ಅವನು. ಎಷ್ಟು ಹೊತ್ತು ಹಾಗೆ ನಿಂತಿದ್ದರೋ ಅವರಿಗೆ ಗೊತ್ತಿಲ್ಲ. ಮನೋಜ್ ಹಾಗೂ ವೈಶಾಲಿ ಬಂದು ನಿಂತು ಅವರನ್ನೇ ನೋಡುತ್ತಿದ್ದರು. ಅವರು ಇವರಿಬ್ಬರನ್ನು ನೋಡಿ ಏನೇನೋ ಮಾತನಾಡಿಕೊಂಡರು. ನಂತರ ಮನೋಜ್ ಕೆಮ್ಮಿದರೆ ವೈಶಾಲಿ ಗಂಟಲು ಸರಿಪಡಿಸಿಕೊಂಡಿದ್ದಳು. ಆ ಶಬ್ದಕ್ಕೆ ಎಚ್ಚೆತ್ತರು ಮಯಾಂಕ್ ಹಾಗೂ ವಿಂದ್ಯಾ. ಏನ್ವಿದು ಜೊತೆ ಹುಡುಕಿಕೊಂಡಂತಿದೆ ಎಂದಾಗ ನಾಚಿದ ವಿಂದ್ಯಾ ತನ್ನವನ ಎದೆಯಲ್ಲಿ ಮುಖ ಮರೆಸಿದ್ದಳು.
ಅವಳನ್ನು ತಬ್ಬಿಕೊಂಡು ಮಯಾಂಕ್, ನೀನ್ ಸುಮ್ಮನಿರಮ್ಮ, ಇಲ್ಲ ಅಂದ್ರೆ ನನ್ನ ಹುಡುಗಿ ಮುಖವನ್ನೇ ಎತ್ತಲ್ಲ, ಅಷ್ಟು ನಾಚಿಕೆ ಅವಳಿಗೆ ಎಂದ. Vaishali, thank you so much ಭಾವ ನಿಮಗೆ. ನಾನು ನನ್ನ ಬುದ್ಧಿ ತಿಳಿದಾಗಿನಿಂದ ಅವಳನ್ನು ಇಷ್ಟು ಸಂತೋಷದಲ್ಲಿ ಇರೋದು ಇಂದೇ ನೋಡಿದ್ದು. ಅವಳ ಜೀವನದ ಸುಖ ಸಂತೋಷ ನೀವೇ ಭಾವ ಎಂದಳು. ಮಯಾಂಕ್ ಅವರಿಬ್ಬರನ್ನು ಕರೆದ. ನಾಲ್ವರು ಒಟ್ಟಿಗೆ ಅಪ್ಪಿಕೊಂಡರು. ಆಗ ಮನೋಜ್, thanks ಅತ್ತಿಗೆ, ಅಣ್ಣನ ಸಂತೋಷ ಅವನಿಗೆ ನೀವು ಸಿಗುವಂತೆ ಮಾಡಿದ್ರಿ ಎಂದ. ಮಯಾಂಕ್ ತನ್ನವಳನ್ನು ಅಪ್ಪಿಕೊಂಡಿದ್ದರೆ ಮನೋಜ್ ತನ್ನವಳನ್ನು ಅಪ್ಪಿಕೊಂಡಿದ್ದ. ಕಷ್ಟ ಬಂದಾಗ ಎದೆಗುಂದದೆ ನಡೆಸುವುದೇ ಜೀವನದ ಯಶಸ್ಸಿಗೆ ಕಾರಣವಾಗುತ್ತದೆ. ವಿಂಧ್ಯ ಹಾಗೂ ಮಯಾಂಕ್ ತಮ್ಮ ಕರ್ತವ್ಯವನ್ನು ಮರೆಯದೆ ಸರಿಯಾಗಿ ನಿಭಾಯಿಸಿದ ಕಾರಣ ಅವರ ಜೀವನ ನಂದನವನವಾಗಿ ಆಯಿತು. ಅಲ್ಲದೆ ತಮ್ಮ ಪ್ರೀತಿಯನ್ನು ಪಡೆದರು ಅಲ್ಲವೇ? ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ರೀತಿಯ ಹೊಸ ಹೊಸ ಕತೆಗಳಿಗೋಸ್ಕರ ಈ ಕೂಡಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching this video.